ಕಳೆದ 3 ತಿಂಗಳ ಹಿಂದೆ ಜಮೀನಿಗೆ ದನಕರುಗಳು ನುಗ್ಗಿ ಬೆಳೆ ಹಾನಿ ಮಾಡಿದ್ದ ದ್ವೇಷ ಇಟ್ಟುಕೊಂಡು 9 ಜನರ ಗುಂಪು ವ್ಯಕ್ತಿ ಸೇರಿ ಮಗುವಿನ ಮೇಲೆ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಶುಕ್ರವಾರ ಗೋಕಾಕ್ ತಾಲೂಕಿನ ನಲಗಂಟಿ ಗ್ರಾಮದಲ್ಲಿ ನಡೆದಿದೆ.
ನಲಗಂಟಿ ಸಂಬಂಧಕ್ಕಾಗಿ ಊರಾಗ ಹೊಲ ಸಂಬಂಧಕ್ಕಾಗಿ ನಾಯಿಗೆ ಜಗಳ ಆಗಿತ್ತು. ನಮ್ಮ ಹೊಲ ತಿನ್ಸಿರೋ ದನ ಬಿಟ್ರೆ ದನ ತಿನ್ಸ ಮನ ಏನಂದ್ರಿ ಹೋಗಿ ದನ ಯಾಕೆ ತಿನ್ಸಿರಪ್ಪ ಅಂತ ಕೇಳಿದ್ರು. ಕೇಳೋ ಟೈಮಿಗೆ ಅವ್ರು ಏಳೆಂಟು ಮಂದಿ ಕೂಡಿ ನಮ್ಮ ಅಣ್ಣನ ಎಲ್ಲರೂ ಗಂಟ್ಲ ಚಿಕ್ಕಿ ಎಲ್ಲರೂ ಕೂಡಿ ಬಡ್ದ್ರಿ. ಬಡಿಸಿದ ಸಂಬಂಧಕ್ಕಾಗಿ ಅವ್ನ ಕೈಯಾಗ ಯಾತು ಏನೋ ಅಂತ ಅವಾಗ ಸ್ವಲ್ಪ ಚುಂಚಿದಂಗೆ ಆಗೈತ್ರಿ ಅದು ಅವ್ನ ಹೊಟ್ಟಿಗೆ. ಆ ಸಂಬಂಧಕ್ಕಾಗಿ ನಾವು ಏನು ಮಾಡಿದ್ವು, ಹಾಗೆ ನಾವು ನಮ್ಮನ್ನ ಜಿಗದ್ ಹೋಗಿದ್ರಿ. ಎಲ್ಲರೂ ಕೂಡಿ ಬಿಡಿ ಅಂದ್ರೆ ಜಿಗದ ಹೋಗಿ ಗುಡ್ಡ ಬಿದ್ದಿದ್ರಿ. ಆಮ್ಯಾಗ ನಾವು ಸ್ಟೇಷನ್ಗೆ ಹೋಗಿ ಮತ್ತು ಅವರಿಂದ ಮತ್ತು ಹಿಂಗೈತಿ ಹಿಂಗೆ ಆಗೈತ್ರಿ ಮತ್ತು ಅಂತೇಳಿ ಅಂಕಲ್ ಹೋಗಿ ಕಂಪ್ಲೇಂಟ್ ಕೊಟ್ಟೇವ್ರಿ. 3 ತಿಂಗಳ ಗಂಟ್ಲೆ ಆದ್ರೂ ನಾವು ಸ್ಟೇಷನ್ಗೆ ಹೋಗಿ ಕೂತ್ರೂ PSI ಸರು ದಾದ್ ಮಾಡ್ದಲ್ಲ, ಮತ್ತು ಅವ್ರು ಉಳ್ಕಿ ಸರು ಯಾರು ದಾದ್ ಮಾಡ್ದಲ್ಲ, ಯಾರು ಏನೋ ನಮ್ಮನ್ನು ಕೇರ್ ಮಾಡ್ದಲ್ರಿ. ನಮ್ಮ ಜೀವಕ್ಕೆ ಅಪಾಯ ಐತಿ, ನಮ್ಮನ್ನು ಬಡಿತಾರೋ, ನಮಗೆ ಹಿಂದೆ ಮುಂದೆ ಯಾರಿಲ್ಲ, ನಮ್ಗಟ್ ಅವ್ರನ್ನ ಕರಿ ಕಳಿಸಿ ಅವ್ರನ್ನ ವಾರ್ನಿಂಗ್ ಮಾಡಿ ಏನೋ ಮುಂದೆ ಜಗಳ ಆಗದ ಘಟನೆ ಆಗದಂಗೆ ಏನೋ ಮಾಡಿ ಕೊಡ್ರಿ ಅಂತೇಳಿ ಅವ್ರಿಗೂ ಕೊಟ್ಟೇವ್ರಿ. ಅವರು ದಾದ್ ಮಾಡ್ದಲ್ಲ, ಅವರು ದಾದ್ ಮಾಡ್ದೆ ಇಲ್ಲಿ DC office ಬಂದೇವ್ರಿ. ಇಲ್ಲಿ ಬಂದು ಆ ಮೇಡಮ್ ಇದ್ದರು, ಅಲ್ಲಿ ಬಂದು ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಮತ್ತು ಹಿಂಗೆ ಹಿಂಗೆ ಐತೆ ಅಂತೇಳಿ ಅವ್ರಿಗೂ ಹೇಳಿದ್ರು. ಅವರು ನಾವು ಹೇಳ್ತೇವಂದ್ರೆ DC office ಮೇಡಮನ್ನು ಹೇಳಿರಿ. ಅಲ್ಲಿಂದ ಫೋನ್ ಹಚ್ಚಿ ಸರ್ PSI ಸರ್ಗನ್ನು ಹೇಳ್ರಿ. ಅಲ್ಲಿ ಹೇಳಿ ಮಾಡಕ್ಕೂ ಮತ್ತು ನಾವು ಸ್ಟೇಷನ್ಗೆ ಹೋದೇವ್ರಿ. ಸ್ಟೇಷನ್ಗೆ ಹೋಗಿ ಮತ್ತು ಕೇಳಿದ್ರಿ, ನಮ್ಮನ್ನ ಅವ್ರು ಕರಿ ಕಳ್ಸ್ರಿ, ಅಟ್ ವಾರ್ನಿಂಗ್ ಮಾಡಿ ಎಲ್ಲ ಮಾಡಿ ಮುಂದೆ ಜಗಳ ಆಗದಂಗೆ ಅಂತ ಕಳ್ಸ್ರಿ ಅಂತ ಹೇಳಿದ್ರು.
ಕಳೆದ 3 ತಿಂಗಳು ಹಿಂದೆ ನಲಗಂಟಿ ಗ್ರಾಮದ ಬೋರಪ್ಪ ತಳವಾರ ಎಂಬುವ ಜಮೀನಿಗೆ ನುಗ್ಗಿದ್ದ ದನಕರುಗಳು ಬೆಳೆ ನಾಶಪಡಿಸಿದ್ದವು. ಇಂದು Laxman Maruti Koravi 38, ಮಾರುತೆಪ್ಪ ಲಕ್ಷ್ಮಣ ಕೊರವಿ 10 ಮೇಲೆ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅಂಕಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅದಕ್ಕಾಗಿ ದನ ಹೋಗಾನ ನನ್ನ ಗಂಡ ಅವ್ರ ಕಡ್ದಾಡಿರು. ಅವ್ರ ಏಳೆಂಟು ಮಂದಿ ರೀ, ಒಬ್ಬ ಮನುಷ್ಯನ ಬಡಿ ಎಳೆದಾಗ ಏಳೆಂಟು ಮಂದಿಯಾಗ ಒಂದಿಟ್ಟು ಹಿಂಗೆ ಸಣ್ಣ ಚಾಕುಲೆ ಒಂದಿಟ್ಟು ಇಂತ ಗುದ್ದಿದ್ದು ಮಾತ್ರ ಕರಿಯರಿ ಅವ್ರನ್ನ. ಅಟ್ಟು ಸಿಟ್ಟು ಹಿಡ್ಕೊಂಡು ಈಗ ನನ್ನ ಗಂಡನ ನಮ್ಮನ್ನ 3 ತಿಂಗಳ ದಿನ ಬಿಟ್ಟು 3 ತಿಂಗಳು ಆದ ಬಳಕ ಹಾದಿ ಕಟ್ಟಿ ನಡು ಹಾದ್ಯಾಗ ಬರ್ತಾರ್ರಿ.
ಅಂಕಲ್ ಸ್ಟೇಷನ್ಕ್ಕಾಗ್ರಿ
ಒಂದು ನಿಮಿಷ ಹೇಳಮ್ಮ.
ನಾವು ಕೇಸ್ ಕೊಟ್ರು ಅಂಕಲಿ ಠಾಣಾದಾರ ನಮ್ಮನ್ನ ಜಾತ್ ತಗೊಂಡಿಲ್ರಿ. ನಮಗೆ ಯಾರೋ ಇಲ್ರಿ, ಠಾಣಾದಾರು ಇಲ್ಲ ಯಾರೋ ಇಲ್ಲ. ಇನ್ ಮ್ಯಾಗ ಅವ್ರೆಲ್ಲ ಸಸ್ಪೆಂಡ್ ಆಗ್ಬೇಕ್ರಿ ನನಗೆ.
DC ಆಫೀಸ್ಗೂ ಕೊಟ್ಟಿದ್ದು ಕಂಪ್ಲೇಂಟ್.
ಮ್ಯಾಗ DC office ಸುತ್ತ ಹೋಗಿ ಬಂದ್ರು ನಾವು ನಮ್ಮನ್ನ ಯಾರೋ ಕಬರ ಮಾಡಿಲ್ರಿ. ದಾದಾ ಮಾಡುವಾರ ನಮ್ಮನ್ನ ಅವ್ರ.
ಹೊಲ್ದಾನ ದನಕ್ಕೆ ಸಂಬಂಧ
ಹೊಲ್ದಂದ್ರಿ ದನ ತಿಂದದಕ್ಕೆ ಬೆಳಿ ನುಕ್ಸಾನ್ ಆಗೈತಿ ನಮ್ಮದು ಅಂದದಕ್ಕೆ ನಿಮ್ಮ ಹೋಗೋಳು ಮೇಂತಿ ಅಂತೇಳಿ ನಮ್ಮನ್ನ ಬಿಡ್ಯಾಕ ಬಂದಿರ್ರಿ. ಅವ್ರ ಮನಿ ಮುಟ ಬಿಡ್ಯಾಕ ಬಂದಿರು, ಮನಿ ಮುಟ ಬಂದಿರಿ ಅಂತೇಳಿ ಒಂದಿಟ್ಟು ಹೋಗಿ ಕುಸ್ತಿ ಹಿಡ್ದು ದಟ್ಟರಿ. ಅವ್ರು 7 ಮಂದಿ ಒಬ್ಬ ಒಟ್ಟು ಮಂದಿ ಎಲ್ಲ ಕೂಡಿ ಇವ್ನ ಬಿಡ್ಯಾನ. ಈ ಚಾಕು ಐತ್ರಿ ಅವ್ನ
ಯಾರು ಅವ್ರು ಏನು ಯಾರು ಹೆಸರದು ಗೊತ್ತೈತ್ರಿ ಅವ್ರು ಯಾರು ಬಡ್ದವ್ರ?
ಬಡ್ದಾರ್ರಿ ಬೋರಪ್ಪ, ಲಗ್ಮಪ್ಪ ತಳವಾರ್ರಿ, ಮತ್ತು ಅಯ್ಯಪ್ಪ ಲಕ್ಷ್ಮಣ್ ಸಿಂಗ್ ಮನಿ ರೀ, ಮತ್ತು ಕರಿಯಪ್ಪ ಪರ್ಸಪ್ಪ ತಳವಾರ್ರಿ.
ಹಾಂ ಹಾಂ ಹಾಂ. ಹ್ಞೂ.
ಇಲ್ಲೇ ನಡು ಹಾದ್ಯಾಗ ಆಗೈತ್ರಿ ಇದು ನೆಲವಿಂಟ್ಯಾರ.
ರವಿ ಕಡೆ.
ಮತ್ತು ಇದು
ಎಲ್ಲೆಲ್ಲಿ ಪೆಟ್ಟಾಗಿತ್ತು ಅವ್ರಿಗೆ?
ನಾಗಪ್ಪ ಸಣ್ಣವ್ವ ಅವ್ರ ಅಡ್ಡ ಹೆಸ್ರು ಗೊತ್ತಿಲ್ರಿ.
ಎದರ್ಲೆ ಬಡದ್ರಿ? ಎದರ್ಲೆ ಬಡದ್ರಮ್ಮ?
ಕುಡ್ಗೊಲ್ಲೇ ಬಿಡ್ತಾರ್ರಿ ಅವ್ರು.
ಹಾಂ,
ಎಲ್ಲೆಲ್ಲಿ ಎಲ್ಲೆಲ್ಲಿ ಬಡ್ದಾರ?
ಇಲ್ಲಿ ತೆಲಿಗಿರಿ ಮತ್ತು
ಹಾಂ.
ಹಾಂ
ಕಿವಿಗೆ ಇದನ್ನೆಲ್ಲ ಕರ್ಕೊಂಡು ಇಷ್ಟ ಇದು ಕುಡ್ಗೊಲ್ಲೆ ಹಿಂಗೇನು ಕುಕ್ಕಿದಾರ್ರಿ, ಇದೆಲ್ಲ ಕಚ್ಚಾ ಆಗಿಬಿಟ್ಟೈತ್ರಿ ನನ್ನ
ಹಾಂ.
ಈ ಹುಡುಗ
ಹ್ಞೂ, ಭಾಳ ಪೆಟ್ಟೈತೈತ್ರಿ ಹುಡುಗ. ಹುಡುಗ ಕಬರ್ ಇಲ್ರಿ, ಸೀರಿಯಸ್ ಭಾಳ ಐತ್ರಿ ನನ್ನ ಮಗ.
ಹುಡುಗ ಸೀರಿಯಸ್ ಐತಿ.
ಪೊಲೀಸರಿಗೆ ಹೇಳಿರಿ?
ಪೊಲೀಸ್ರ ಕಡೆ ಎಲ್ಲ ಹೇಳಿ ಎಲ್ಲ ಮಾಡಿದ್ದೀವ್ರಿ ನಾವು.
3 ತಿಂಗಳು ಆತ್ರಿ, 3 5 4 5ನೇ ತಿಂಗಳು ಚಾದ್ರಿ.
3 ತಿಂಗಳು ನನ್ನ ಗಂಡ ಊರು ಬಿಟ್ಟಿದ್ರಿ.
ಹಾಂ.
3 ತಿಂಗಳು ಆದ ಬಳಕ ನಾವೆಲ್ಲ ಮುಗ್ಸಿದ್ವು, ನೀವು ಊರಿಗೆ ಹೋಗಂದ್ರಿ.
ಹಾಂ. ಹಾಂ.
ಹಂಗನ್ನ ನಾವು ಕೇಸ್ ವ್ಯಾಪಾರ ಹರ್ದೋಗೋಣ, ವಕೀಲ್ ನೀರು ಜಮೀನು ಮಾಡಿಸ್ಕೋಣ ಡೈರೆಕ್ಟ್ ಬಂದವ್ರು ನಾವು ಊರಿಗೆ.
ಹ್ಞೂ. ಹಾಂ.
ಊರಿಗೆ ಬಂದ ಬಳಕ ಈಗ ಇಟ್ಟು ದಿವ್ಸ ಬಿಟ್ರಿ. ಈಗ 8 ದಿವಸ ಆತ್ರಿ ನಾವು ಬಂದ.
ಹಾಂ.
8 ದಿವಸ ಯಾರು ಇವ್ರು ಬರ್ದಿಲ್ರಿ ಅವನ. ಇವತ್ತು ನಾವು ಶುಕ್ರವಾರ ಅಂಕಲಿ ಓದದ್ ನೋಡಿ ಹಾದಿ ಕಟ್ಟಿ ನೋಡು ಹಾದ್ಯಾಗ ಬರ್ದಾರ ನಮ್ಮನ್ನ.
ಹಾಂ.
ಸ್ಟೇಷನ್ದಾರ 3 ತಿಂಗಳು ಅಂತ ಆತು, ದಾದ ಮಾಡಿಲ್ಲ.
ಅವ್ರು 7 ಮಂದಿ ಇದಾರ ಒಟ್ಟ. ಇವ್ರು 4 ಮಂದಿನ ಮಾತ್ರ ನೋಡಿದಿವ್ರಿ, ಉಳ್ಕಿದಾರ ನಾ ಹೋಗೋರು ಕರ್ತಕ್ ಎಲ್ಲಾರು ಜಿಗದಾವಾರ್ರಿ ಅವ್ರು.
ನಿಮ್ಮ ಹೆಸರು?
ಕಲ್ಲವ ಲಕ್ಷ್ಮಣ್ ಕೊರ್ವಿ ರೀ.